ಬ್ರದರ್, ಇಡೀ ವಿಶ್ವದಲ್ಲೇ ಎಷ್ಟು ದೇಶಗಳಿವೆ ಅಂತ ಕ್ವಶನು.
36.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
36.
36? ಅಲ್ಲ ಅಲ್ಲ, ರಾಂಗು.
222.
222 ಅಲ್ಲ, ರಾಂಗು. ಇದು ಯಾಕೆ ಹೇಳ್ತೀರಾ?
206.
206 ಅಲ್ಲ, ರಾಂಗು.
200 ಅಪ್ ಟು ಇರ್ಬೋದು.
200 ಮೇಲೆ ಇರ್ಬೋದಾ? ಬ್ರೋ, ಅವರು 200 ಮೇಲೆ ಇರ್ಬೋದು ಅಂತ ಕೇಳ್ತಿದ್ದಾರೆ. ಹತ್ತಿರ ಇದ್ದಾರೆ ತುಂಬ. ಅವ್ರು ಹೇಳ್ತಿರೋದು ಕರೆಕ್ಟಾಗಿದೆಯಾ?
200 ಮೇಲೆ ಇರ್ಬೋದಾ?
ಏನ್ ನಿನ್ ಪ್ರಾಬ್ಲಮ್ಮು?
ಒಂದು 300 ಇರ್ಬೋದು.
ಇವೆಲ್ಲ ಮಾಮೂಲು, ಕಂಟ್ರೋಲ್.
ಕೇಳ್ಬೋದು ಅವ್ರನ್ನ?
ಕೇಳಿ ಕೇಳಿ.
200 ಅಂತೆ, 210, 211, 212, ಯಾವುದು? 12? 12 ಅಂತೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿ ರವಿಕಿರಣ್, ಔರಾ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಇವತ್ತು ಏನೋ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳಲು ಬಂದಿದ್ದೀನಿ. ಹಾಗಾದರೆ ಇವತ್ತಿನ ಪ್ರಶ್ನೆ ಬಂದ್ಬಿಟ್ಟು ಇಡೀ ವಿಶ್ವದಲ್ಲೇ ಎಷ್ಟು ದೇಶಗಳಿದ್ದಾವೆ ಅಂತ ದಯವಿಟ್ಟು ಕಮೆಂಟ್ ಮಾಡ್ತಾರೆ ನೋಡೋಣ. ವಿದ್ಯಾರ್ಥಿಗಳ ಜೊತೆ ಮಾತಾಡೋಣ, ಅವ್ರಿಗೆ ಕ್ವಶನ್ ಕೇಳೋಣ, ಯಾವ ರೀತಿ ಆನ್ಸರ್ ಮಾಡ್ತಾರೆ ನೋಡೋಣ ಬನ್ನಿ. ಬ್ರದರ್, ಇಡೀ ಪ್ರಪಂಚದಲ್ಲಿ ಎಷ್ಟು ದೇಶಗಳಿದಾವೆ ಅಂತ, ಅಂದರೆ ವಿಶ್ವದಲ್ಲಿ ಎಷ್ಟು ದೇಶಗಳಿವೆ ಅಂತ ಕ್ವಶನು.
ಕರೆಕ್ಟಾಗಿ no idea bro. 300 and something ಏನೋ ಇದ್ದಂಗೆ ಐತೆ.
ಅಂದರೆ 300 ಮೇಲೆ ಇರ್ಬೋದು ಅಂತ ನೀವು ಗೆಸ್
ಇರ್ಬೋದು ಅಂತ ಗೆಸ್ ಮಾಡ್ತಿದ್ದೀನಿ.
ಓಕೆ, ಮತ್ತೆ ಗೆಸ್ ಮಾಡಿ ಎಷ್ಟು ಇರ್ಬೋದು?
379 ಅಂತೆಲ್ಲೋ ನೋಡ್ದಂಗೆ ಇತ್ತು, ಬಟ್ not sure.
ಹಾಂ.
ಅಷ್ಟೇ.
ಬ್ರದರ್, ನಿಮ್ದು ಯಾವರು?
Bengaluru.
Bengaluru. Okay, actually clue ಕೊಡ್ತೀನಿ ನಿಮಗೆ. 4.
ಓಕೆ.
200, 210, 212, 213.
I think 213.
213 ಅಂತ ಹೇಳ್ತಾ ಇದ್ದೀರಾ?
213, ಹೌದು, 13.
ಓಕೆ.
213 ಇರ್ಬೋದು.
ಓ, ಏನು ಚೆನ್ನಾಗಿ ಗೊತ್ತು ಜನರಲ್ ನಾಲೆಜ್ ಅವನಿಗೆ.
ಬ್ರೋ, ಹೇಳಿ, ನೀವು ಹೇಳಿ.
ಸರ್, ಗೊತ್ತಿಲ್ಲ ಸರ್.
ಬನ್ನಿ, ಹತ್ರ ಬನ್ನಿರಿ, ಹತ್ರ ಬನ್ನಿ. ನಾನು ಕ್ಲೂ ಕೊಡ್ತೀನಿ, ನೋಡಿ ಗೆಸ್ ಮಾಡಿ ನೋಡೋಣ ಎಷ್ಟಿರ್ಬೋದು.
ಸರ್, ಗೊತ್ತಿಲ್ಲ ಸರ್.
ಬ್ರೋ, ನೀವು ಗೆಸ್ ಮಾಡಿ ಎಷ್ಟಿರ್ಬೋದು?
ಏನು?
ಇಡೀ ವಿಶ್ವದಲ್ಲೇ ಎಷ್ಟು ದೇಶಗಳಿವೆ ಅಂತ ಕ್ವಶನು.
ದೇಶಗಳ?
ಏನೋ ಹೊಡೆದಂಗಾಯ್ತು.
ದೇಶಗಳ?
ಅರೌಂಡ್ 200 ಅಪ್ ಟು ಇರ್ಬೋದು.
200 ಮೇಲೆ ಇರ್ಬೋದಾ? ಬ್ರೋ, ಅವರು 200 ಮೇಲೆ ಇರ್ಬೋದು ಅಂತ ಕೇಳ್ತಿದ್ದಾರೆ. ಹತ್ತಿರ ಇದ್ದಾರೆ ತುಂಬ. ಅವ್ರು ಹೇಳ್ತಿರೋದು ಕರೆಕ್ಟಾಗಿದೆಯಾ?
200 ಮೇಲೆ ಇರ್ಬೋದಾ? ಒಂದು 300 ಇರ್ಬೋದು.
ನೀವು 300. ಬ್ರೋ, ಅವರು 300 ಮೇಲೆ ಇರ್ಬೋದು ಅಂತ ಹೇಳ್ತಿದ್ದಾರೆ. ಅವ್ರು ಕರೆಕ್ಟ್ ಇರ್ಬೋದಾ?
ಇಲ್ಲ ಸರ್, 250 ಅನ್ಕೋತೀರಿ, ಗೊತ್ತಿಲ್ಲ.
158.
158.
196.
196. ಗೆಸ್ ಮಾಡಿ ಎಷ್ಟಿರ್ಬೋದು? ರಾಂಗು.
ರಾಂಗ ರಾಂಗ.
ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
196 ಅನ್ನಿಸ್ತದೆ.
7 ಕಾಂಟಿನೆಂಟ್ಸು, 7ಅಲ್ಲಿ ಗೊತ್ತಿಲ್ಲ ಎಷ್ಟಿದೆ.
ಇಡೀ ಅಂದರೆ ಈ ಜಗತ್ತಲ್ಲಿ ನಿಮ್ಮ ಪ್ರಕಾರ, ಇಡೀ ಜಗತ್ತು, ಇಡೀ ಭೂಮಿ ಮೇಲೇನೆ ಅನ್ಕೊಳ್ಳಿ, ಇಡೀ ವಿಶ್ವದಲ್ಲಿ ಅಂದರೆ ಇಡೀ ಭೂಮಿ ಮೇಲೆ ಎಷ್ಟು ದೇಶಗಳಿವೆ ಅಂತ?
ಜಗತ್ತಲ್ಲಿ 6.
6 ದೇಶಗಳು ಮಾತ್ರ.
ಹಾಂ, ನನಗೆ ಗೊತ್ತಿರೋದು ಆ ದೇಶ. 36 36.
ಹಾಂ, 36? ಅಲ್ಲ ಅಲ್ಲ, ರಾಂಗು.
222.
222 ಅಲ್ಲ, ರಾಂಗು. ಇರ್ರಿ, ಯಾಕ್ರಿ ಹೇಳ್ತೀರಾ?
206.
206 ಅಲ್ಲ, ರಾಂಗು.
ಅದು ಗೊತ್ತಿಲ್ಲ ಬ್ರೋ.
ಗೆಸ್ ಮಾಡಿ, ನಾನು ಕ್ಲೂ ಕೊಡ್ತೀನಿ ನಿಮಗೆ, ಗೆಸ್ ಮಾಡಿ ಎಷ್ಟಿರ್ಬೋದು.
ಹಾಂ, ಕೊಡ್ರಿ ಮತ್ತೆ ಕ್ಲೂ.
ಓಕೆ, ನಿಮ್ಮ ಫ್ರೆಂಡ್ಸ್ನ ಕೇಳ್ಬೋದು.
ಇಡೀ ವಿಶ್ವದಲ್ಲಿ ಎಷ್ಟು ದೇಶ ಇದೆ? 170 ಮೇಲೆ ಏನಾಯ್ತು?
ಓಕೆ,
ಗೊತ್ತಿಲ್ಲ ಬ್ರೋ.
ಗೊತ್ತಿಲ್ಲ.
ಹಾಂ
ಓಕೆ, ಕ್ಲೂ ಕೊಡ್ಲಾ? 200, 210, 211, 212, ಯಾವ್ದು ಇದರಲ್ಲಿ ಕರೆಕ್ಟಾಗಿರುತ್ತೆ?
ಹಾಂ ಹಾಂ, ಕೇಳ್ಬೋದು ಅವ್ರನ್ನ?
ಕೇಳಿ ಕೇಳಿ.
200ಅಂತೆ, 210, 211, 212. ಯಾವುದು? 12? 12 ಅಂತೆ.
ಆ್ಯಕ್ಚುಲಿ ಮೇಡಮ್ ಅವ್ರು ಹೇಳಿದ್ದು, ನೀವು ಹೇಳ್ತೀರಾ ಆನ್ಸರು ಕರೆಕ್ಟಾಗಿದೆ. Thank you. Okay, ಒಂದು ಕ್ಲೂ ಕೊಡ್ತೀನಿ. 200 ಆಪ್ಷನ್ಸ್ ಇರುತ್ತೆ. 200, 211, 212, 213. ಈ 4 ಆಪ್ಷನಲ್ಲಿ ಎಷ್ಟು ದೇಶಗಳು ಇರಬಹುದು ನಿಮ್ಮ ಪ್ರಕಾರ?
211.
211. ಬ್ರೋ?
213.
213. ನೀವು 211 ಅಲ್ವಾ? ಆ್ಯಕ್ಚುಲಿ ಆನ್ಸರ್ ಬಂದ್ಬಿಟ್ಟು 212 ದೇಶಗಳಿದೆ ಇಡೀ ವಿಶ್ವದಲ್ಲೇ. Okay, thank you.
ಅದೇ 12 ಅಂದ್ಕೊಂಡೆ.
Thank you sir.
Thank you bro.
ಹಾಂ.
ಯಾವ್ದಿರ್ಬೋದು?
212.
212. ಕರೆಕ್ಟಾಗಿದೆಯಾ? ಕರೆಕ್ಟಾಗಿದೆಯಾ? ಕರೆಕ್ಟಾಗಿರ್ಬೋದಾ? ಆ್ಯಕ್ಚುಲಿ ಆನ್ಸರ್ ಏನು ಗೊತ್ತಾ? 212 ಕರೆಕ್ಟಾಗಿದೆ. Thank you madam. ಈಗ ಕ್ವಶನ್ ಹೇಳಿದ್ದೀನಿ, ಕ್ಲೂನು ಕೊಟ್ಟಿದ್ದೀನಿ.
212 ಅಂತವ್ರೆ. 212, 212, 212.
ಆ್ಯಕ್ಚುಲಿ ಮೇಡಮ್ ಅವ್ರು ಹೇಳಿದ್ದು ಕರೆಕ್ಟಾಗಿದೆ bro. Thank you.
Thank you sir.
200, 200.
200 ಕರೆಕ್ಟಾಗಿದೆ. 200.
ಹಾಂ, ಹ್ಞೂ.
ನಿಮ್ದು ಯಾವರು ಬ್ರದರ್?
ನಮ್ಮದು Devanahalli side.
Devanahalli side.
ಹಾಂ.
Okay, actually answer ಬಂದ್ಬಿಟ್ಟು 212. ಇಡೀ ನಮ್ಮ ಜಗತ್ತಲ್ಲೇ, ಇಡೀ ವಿಶ್ವದಲ್ಲೇ 212 ದೇಶಗಳಿವೆ. ಓಕೆನಾ? Thank you. ಯಾವ್ದಿರ್ಬೋದು ಇದರಲ್ಲಿ ಆನ್ಸರ್ ಕರೆಕ್ಟ್?
200 200.
ಹಾಂ, ಕನ್ಫರ್ಮಾ?
200.
ಕರೆಕ್ಟಾಗಿದೆ 200.
ಗೊತ್ತಿಲ್ಲ, ಹೇಳಿ.
ಬನ್ನಿರಿ ಬನ್ನಿ ಬನ್ನಿರಿ, ಹೇಳ್ತೀನಿ ಬನ್ನಿ. ಆ್ಯಕ್ಚುಲಿ ಆನ್ಸರ್ ಬಂದ್ಬಿಟ್ಟು 212.
200 ಎಷ್ಟು? ಹಾಂ, ಓಕೆ ಬಿಡಿ, ಅಷ್ಟೇ.
ಗೊತ್ತಾಯ್ತಾ? Okay, thank you bro.
ಅಷ್ಟೇನಾ ಕ್ವಶನ್ಸ್?
ಅಷ್ಟೇ.